ಈ ಚಾತುರ್ಮಾಸ್ಯದಲ್ಲಿ ಹೆಣ್ಣು ಮಕ್ಕಳ ಆಚರಣೆ ಯಾವ ರೀತಿ ಇರಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಮಾಡಿರಿ. ಮೊದಲನೇದಾಗಿ ಬ್ರಹ್ಮದೇವರು ನಾರದರಿಗೆ ಹೇಳ್ತಾ ಇದ್ದಾರೆ, ಎಲೈ ನಾರದನೇ, ಈ ಚಾತುರ್ಮಾಸದಲ್ಲಿ ತುಳಸಿ ಗಿಡವನ್ನು ನೆಡಬಾರ್ದು. ಚಾತುರ್ಮಾಸ ಬರೋಕ್ಕಿಂತ ಮುಂಚೆನೇ ತುಳಸಿಯನ್ನು ನೆಟ್ಟು ಪೋಷಿಸಬೇಕು. ಈ ಚಾತುರ್ಮಾಸದಲ್ಲಿ ತುಳಸಿ ಗಿಡವನ್ನು ನೆಡಬಾರ್ದು ಅಂಥೇಳಿ ನಾರದರಿಗೆ ಬ್ರಹ್ಮದೇವರು ಹೇಳ್ತಾ ಇದ್ದಾರೆ. ಅದಕ್ಕಾಗಿಯೇ ನಿಮ್ಮ ಮನೆಯಲ್ಲಿ ಏನಾದರೂ ತುಳಸಿ ಇಲ್ಲ ಅಂದರೆ ಅಥವಾ ಆರೋಗ್ಯಕರ ಇಲ್ಲ, ಅದು ಒಣಗ್ತಾ ಇದೆ ಅಂತ ಅನ್ನೋದಾದರೆ ಈಗಲೇ ಚಾತುರ್ಮಾಸ ಶುರು ಆಗೋದ್ರೊಳಗೆ ತುಳಸಿ ಗಿಡವನ್ನು ನೆಟ್ಕು ಅದನ್ನು ಸರಿಯಾಗಿ ಪೋಷಣೆಯನ್ನು ಮಾಡಿರಿ. ಇನ್ನು ಚಾತುರ್ಮಾಸದಲ್ಲಿ ರಂಗೋಲಿಯನ್ನು ಅಂದರೆ ಕೆಲವು ಮೊದಲಿನ ಕಾಲದಲ್ಲಿ ಏನು ಮಾಡ್ತಿದ್ರು, ಕಲ್ಲನ್ನು ಕುಟ್ಟಿ ಪುಡಿ ಮಾಡಿ ರಂಗವಲ್ಲಿಯನ್ನು ತಯಾರು ಮಾಡ್ತಿದ್ರು. ಅದಕ್ಕಾಗಿ ಆ ರೀತಿ ಅಂದರೆ ಈ ಚಾತುರ್ಮಾಸ್ಯ ವ್ರತ ಸಮಯದಲ್ಲಿ ರಂಗವಲ್ಲಿ ಪುಡಿಯನ್ನು ಮಾಡಬಾರ್ದು ಅಂಥೇಳಿ ಬ್ರಹ್ಮದೇವರು ನಾರದರಿಗೆ ಹೇಳ್ತಾ ಇದ್ದಾರೆ. ಅಂದರೆ ನೀವು ಏನಾದರೂ ಈ ಚಾತುರ್ಮಾಸದಲ್ಲಿ ವ್ರತ, ರಂಗೋಲಿ ವ್ರತವನ್ನು ಹಿಡೀತಿದ್ರೆ ರಂಗವಲ್ಲಿಯನ್ನು ಸ್ವಲ್ಪ ಹೆಚ್ಚಾಗಿಯೇ ತಂದು ಇಟ್ಕೊಂಡ್ಬಿಡ್ರಿ. ಇನ್ನು ಸಾಮಾನ್ಯವಾಗಿ ನಮ್ಮ ಮನೆಗೆ ಅವರೇ ಮುತ್ತೈದೆಯರು ಬಂದರು ನಾವು ಅರಿಶಿನ ಕುಂಕುಮ ಕೊಟ್ಟು ಕಳಿಸ್ತೀವಿ. ಆದರೆ ಈ ಚಾತುರ್ಮಾಸದಲ್ಲಿ ಯಾರೇ ಮುತ್ತೈದೆಯರು ಮನೆಗೆ ಬಂದರೆ ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಟು ಮನೆಯಲ್ಲಿ ಏನಿರ್ತದೋ ಒಂದು ಹಣ್ಣನ್ನು ಒಂದು ಐದು ರೂಪಾಯಿನೋ ಎರಡು ರೂಪಾಯಿನೋ ಹಾಕಿ ದಕ್ಷಿಣೆ ಹಾಕಿ ಉಡಿ ತುಂಬಿ ಕಳಿಸ್ರಿ. ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿ ನಿಲ್ತಾ ಅಂತ. ಯಾಕಂದರೆ ಮುತ್ತೈದೆಯರು ಮನೆಗೆ ಬಂದಾಗ ನಾವು ಅರಿಶಿನ ಕುಂಕುಮ ಕೊಟ್ಟು ಕಳಿಸ್ಬೇಕು, ಹಾಗೆ ಕಳಿಸ್ಬಾರ್ದು ಅವರಿಗೆ. ಅದಕ್ಕಾಗಿ ಮನೆಗೆ ಬಂದಂಥ ಮುತ್ತೈದೆಗೆ ಈ ಚಾತುರ್ಮಾಸದಲ್ಲಿ ಯಾರೇ ಬಂದರು ನಿಮ್ಮ ಮನೆಗೆ ಅರಿಶಿನ ಕುಂಕುಮ ಒಂದು ಅಡಿಕೆ ಬೆಟ್ಟ ಎಷ್ಟಿರ್ತದೋ ಅಷ್ಟು ದುಡ್ಡನ್ನು ಹಾಕಿ, ಮತ್ತು ಯಾವುದೇ ಥರದ ಹಣ್ಣುಗಳ ಮನೆಯಲ್ಲಿದ್ದರೂ ಕೂಡ ಹಣ್ಣು ಅಥವಾ ಕಾಯಿ ಏನಿರ್ತದೋ ಅದನ್ನು ಹಾಕಿ ಅವ್ರಿಗೆ ಉಡಿ ತುಂಬಿ ಕಳಿಸ್ರಿ ಅಂತ ಹೇಳ್ತೀನಿ. ಈ ಚಾತುರ್ಮಾಸಕ್ಕೆ ಶ್ರೀಧರಶ್ಚ ಋಷಿಕೇಶಃ ಪದ್ಮನಾಭ ತೃತೀಯಕಃ ದಾಮೋದರ ಕಾರ್ತಿಕಸ್ಯ ಚಾತುರ್ಮಾಸೇತು ದೇವತಾಃ ವರಾಹ ಪುರಾಣದಲ್ಲಿ ಹೇಳ್ತಾ ಇದ್ದಾರೆ. ಶ್ರೀಧರ, ಋಷಿಕೇಶ, ಪದ್ಮನಾಭ ಮತ್ತು ದಾಮೋದರ ಇವರು ನಾಲ್ಕು ಮಾಸಗಳಿಗೆ ಅಭಿಮಾನಿ ಭಗವದ್ರೂಪಗಳು ಅಂಥೇಳಿ, ಒಂದೊಂದು ಮಾಸದಲ್ಲಿ ಭಗವಂತನ ಒಂದೊಂದು ಭಗವದ್ರೂಪಗಳು ಅಂಥೇಳಿ ಆರಾಧನೆ ಮಾಡಬೇಕು. ಶ್ರಾವಣದಲ್ಲಿ ನಾವು ಶ್ರೀ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡ್ತೀವಿ. ಅದಕ್ಕಾಗಿ ಆ ಒಂದು ಮಾಸಕ್ಕೆ ಶ್ರೀಧರ ನಾಮಕ ಅಭಿಮಾನಿ ದೇವತೆ ಅಂತ ಹೇಳ್ತೀವಿ. ಶ್ರೀ ಅಂತಂದರೆ ಲಕ್ಷ್ಮೀ, ಧರ ಅಂದರೆ ಅವಳನ್ನು ಧರಿಸಿದವನು, ತನ್ನ ಹೃದಯದಲ್ಲಿ ಲಕ್ಷ್ಮಿಯನ್ನು ಇಟ್ಟುಕೊಂಡವನಿಗೆ ಶ್ರೀಧರ ಅಂತ ಹೇಳ್ತೀವಿ. ಅದಕ್ಕೆ ಶ್ರಾವಣ ಮಾಸದಲ್ಲಿ ನಾವು ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡೋದ್ರಿಂದ ನಾರಾಯಣ ದೇವರು ಪ್ರೀತರಾಗ್ತಾರಂತೆ.
ಅದಕ್ಕಾಗಿಯೇ ಶ್ರಾವಣ ಮಾಸದಲ್ಲಿ ಮಹಾಲಕ್ಷ್ಮೀ ದೇವಿ ಅಧಿದೇವತೆಯಾಗಿ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ನಾವು ಮಹಾಲಕ್ಷ್ಮಿಯನ್ನು ಪೂಜೆ ಮಾಡಿದಾಗ ಲಕ್ಷ್ಮೀ ಸಹಿತ ನಾರಾಯಣ ದೇವರು ಪ್ರೀತರಾಗ್ತಾರೆ ಅಂಥೇಳಿ. ಇನ್ನು ಭಾದ್ರಪದ ಮಾಸಕ್ಕೆ ಋಷಿಕೇಶ ನಾಮಕ ಅಧಿದೈವ ಅಂತ ಹೇಳ್ತೇವೆ. ಋಷಿಕೇಶ ಅಂತಂದರೆ ಋತ್ ಶಿ ಕೇಶ ಅಂತ ಬಿಡಿಸಿ ಹೇಳಿದಾಗ ಋತ್ ಅಂದರೆ ಹೃದಯದಲ್ಲಿ, ಶ್ರೀಕೇಶ ಚೈತನ್ಯವನ್ನು ತುಂಬುವ. ನಮ್ಮ ಹೃದಯದಲ್ಲಿ ಭಗವಂತ ಬಂದು ನೆಲೆಸಿದೆ ಮಾತ್ರ ಈ ದೇಹಕ್ಕೆ ಒಂದು ಅರ್ಥ ಇರ್ತದೆ, ಆತನ ಒಂದು ಬೆಳಕು ಅಂತ ಹೇಳ್ತೇವೆ. ನಮ್ಮ ದೇಹದಲ್ಲಿ ಎಲ್ಲ ಇಂದ್ರಿಯಗಳು ತಮ್ಮ ಕೆಲಸವನ್ನು ಮಾಡುವಂಥ ಸಾಮರ್ಥ್ಯ ಪಡೆಯುವುದು ಋಷಿಕೇಶ ಭಗವಂತನಿಂದ ಅಂಥೇಳಿ. ಸೂರ್ಯಮಂಡಲದ ಸಹಸ್ರ ಕಿರಣಕ್ಕೆ ಈ ಹೆಸರು ಇರ್ತದ. ಸರ್ವ ಜಗತ್ತಿಗೆ ಬೆಳಕನ್ನು ಕೊಡುವ ಅಂತ ಹೇಳ್ತೇವೆ. ಯಾವಾಗ ಈ ಸರ್ವಗ್ರಹಗಳು ತಿರುಗಬೇಕು ಅಂದರೆ ಅವನಲ್ಲಿ ಒಂದು ವಿಶೇಷವಾದ ಶಕ್ತಿಯನ್ನು ತುಂಬುವ ಕೆಲಸ ಋಷಿಕೇಶ ಮಾಡ್ತಾನೆ. ಭಗವಂತ ನಾಮ ಈ ಅದಕ್ಕಾಗಿ ಈ ನಾಮಕ್ಕೆ ಬಹಳನೇ ವಿಶೇಷತೆಯದ. ಭಾದ್ರಪದ ಮಾಸದಲ್ಲಿ ಈ ಋಷಿಕೇಶ ನಾಮ ಅಧಿದೈವ ಅಂತ ಹೇಳ್ತೇವೆ. ಹದಿನೈದು ದಿವಸ ನಾವು ದೇವತಾ ಕಾರ್ಯಗಳನ್ನು ಮಾಡಿದರೆ ಭಾದ್ರಪದ ಮಾಸದಲ್ಲಿ ಇನ್ನೂ ಹದಿನೈದು ದಿವಸ ಪಿತೃಗಳಿಗೆ ಸಮರ್ಪಣೆಯನ್ನು ಮಾಡ್ತೇವೆ. ಅಷ್ಟರಲ್ಲೇ ಅಶ್ವಯುಜ ಮಾಸ ಕಾಲು ಹಾಕ್ತದೆ. ಅಶ್ವಯುಜ ಮಾಸಕ್ಕೆ ಪದ್ಮನಾಭ ತೃತೀಯಕಃ ಅಂತ ಹೇಳ್ತೇವೆ. ಅಂದರೆ ಪದ್ಮನಾಭ ಭಗವಂತ ಅಭಿಮಾನಿ ದೇವತೆ ಅಂಥೇಳಿ. ಈ ಮಾಸದಲ್ಲಿ ನವರಾತ್ರಿಗಳಲ್ಲಿ ಶ್ರೀ ಭಗವಂತನ ದಶಾವತಾರ ಸ್ಮರಣೆ ಇರ್ತದೆ. ನಂತರ ದುರ್ಗಾ ನವರಾತ್ರಿ, ನಿಮ್ಮ ನಿಮ್ಮ ಕುಲದೇವರ ನವರಾತ್ರಿ, ಎಲ್ಲ ಒಂದು ನವರಾತ್ರಿಗಳ ಆಚರಣೆಯನ್ನು ಅಶ್ವಯುಜ ಮಾಸದಲ್ಲಿ ಆಚರಣೆಯನ್ನು ಮಾಡ್ತೀವಿ. ಪ್ರತಿಯೊಂದು ದೇವತೆಗಳನ್ನು ನಾವು ಅಂದರೆ ಈ ಸೃಷ್ಟಿಗೆ ಏನೇನು ಕಾರಣ ಆಗ್ಯಾರೋ, ಯಾವ್ಯಾವ ದೇವತೆಗಳು ಕಾರಣ, ಎಲ್ಲರನ್ನ ಒಂದಲ್ಲ ಒಂದು ರೀತಿಯಲ್ಲಿ ಆರಾಧನೆ ಮಾಡುವುದೇ ನಮ್ಮ ಪೂರ್ವಜರು ಹಾಕಿಕೊಟ್ಟಂಥ ಒಂದು ಈ ಒಂದು ಸಂಸ್ಕೃತಿ. ಮುಂದೆ ಬರುವುದೇ ಎಲ್ಲರಿಗೂ ಪ್ರೀತಿವಾಗಿರುವಂಥ ಹಬ್ಬ ದೀಪಾವಳಿ, ಅಂದರೆ ಕಾರ್ತಿಕ ಮಾಸ. ಕಾರ್ತಿಕ ದಾಮೋದರ ಕಾರ್ತಿಕಸ್ಯ ಚಾತುರ್ಮಾಸೇತು ದೇವತಾಃ. ಕಾರ್ತಿಕ ಮಾಸಕ್ಕೆ ಅಭಿಮಾನಿ ದೇವತೆ ಅಂದರೆ ದಾಮೋದರ. ಕಾರ್ತಿಕ ಮಾಸದಲ್ಲಿ ಮಹಾಲಕ್ಷ್ಮಿಯ ಆರಾಧನೆಯೊಂದಿಗೆ ಬೆಳಕಿನ ಹಬ್ಬವನ್ನು ಆಚರಣೆ ಮಾಡ್ತೇವೆ. ನಂತರ ಕಾರ್ತಿಕ ಏಕಾದಶಿ ದಿವಸ ಯೋಗ ನಿದ್ರೆಗೆ ಜಾರ್ತಂಥ ಭಗವಂತನನ್ನು ಎಬ್ಬಿಸುವ ಪೂರ್ವಕ ಶ್ರೀ ತುಳಸಿಯೊಂದಿಗೆ ವಿಷ್ಣುವಿನ ಮದುವೆ ಕಾರ್ಯಕ್ರಮ ಇರ್ತದೆ. ಇಷ್ಟೆಲ್ಲವೂ ಈ ಚಾತುರ್ಮಾಸದಲ್ಲಿ ಸಂಭ್ರಮದಿಂದ ಆಚರಣೆಯನ್ನು ಮಾಡ್ತೀವಿ. ಇಂತಹ ಸಂದರ್ಭದಲ್ಲಿ ಕೆಲವು ಆಚರಣೆಗಳನ್ನು ನಾವು ಮಾಡಬಾರ್ದು ಅನ್ನೋದಕ್ಕೆ ಶಾಸ್ತ್ರದಲ್ಲಿ ಕೆಲವು ನಿಯಮಗಳನ್ನು ಹಾಕಿದ್ದಾರೆ. ಇನ್ನು ನಮ್ಮ ಗೃಹಸ್ಥರಿಗೆ ನಾಲ್ಕು ತಿಂಗಳ ಚಾತುರ್ಮಾಸ ಆದರೆ ಸನ್ಯಾಸಿಗಳಿಗೆ ಕೇವಲ ಎರಡೇ ಮಾಸ ಚಾತುರ್ಮಾಸ ಅನ್ನಿಸ್ಕೊಳ್ತದ. ಸನ್ಯಾಸಿ ಆದವರು ಅಂದರೆ ಈಗ ನಾವು ಸ್ವಾಮಿಗಳು ಅಂತ ಹೇಳ್ತೇವಲ್ಲ, ಈ ಒಂದು ಸ್ವಾಮಿಗಳು ಈ ಚಾತುರ್ಮಾಸದ ಕಾಲದಲ್ಲಿ ಒಂದೇ ಸ್ಥಳದಲ್ಲಿ ನಿಂತು ಅವರು ಈ ಚಾತುರ್ಮಾಸದ ನಿಯಮಗಳನ್ನು ಆಚರಣೆ ಮಾಡ್ತಾರೆ. ಅದನ್ನು ನಾವು ಸ್ವಾಮಿಗಳು ಚಾತುರ್ಮಾಸಕ್ಕೆ ಕೂಡ್ತಾರೆ ಅಂತ ಹೇಳ್ತೀವಿ. ಯಾಕೆ ಅವರು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗುವುದಿಲ್ಲ ಅಂತಂದರೆ, ಈ ಆಷಾಢ ಮಾಸದಿಂದ ಜ ಜಡಿಮಳೆ ಪ್ರಾರಂಭ ಆಗ್ತದೆ. ಆ ಕಾಲದಲ್ಲಿ ಹುಳು ಹುಪ್ಪಡಿಗಳು, ಕ್ರಿಮಿ ಕೀಟಗಳು ಹೆಚ್ಚು ಉತ್ಪನ್ನ ಆಗುವಂಥ ಸಮಯ ಇದು. ಈ ಸಮಯದಲ್ಲಿ ಅವರು ಎಲ್ಲಾದರೂ ಅಡ್ಡಾಡಿದರೆ, ಯಾವುದಾದ್ರೂ ಹುಳ ಹುಪ್ಪಡಿಗಳನ್ನು ತುಳಿದ್ರೆ, ತಿಳಿಯದೋ ಅಥವಾ ಈ ರೀತಿ ತುಳಿದಾಗ ಅಹಿಂಸಾಪರರಾಗಿ ಇರುವಂಥ ಸನ್ಯಾಸಿಗಳು ಪ್ರಾಣಿ ಹಿಂಸೆಯನ್ನು ಮಾಡಿದಂತಾಗ್ತದೆ. ಅದಕ್ಕಾಗಿ ಒಂದು ಸ್ಥಳದಿಂದ ಅವರು ಇನ್ನೊಂದು ಸ್ಥಳಕ್ಕೆ ಹೋಗೋದಿಲ್ಲ. ಈ ಏನಿರ್ತದಲ್ಲ ಈ ಎರಡು ತಿಂಗಳ ಅಂದರೆ ಶ್ರಾವಣ ಭಾದ್ರಪದ ಇಷ್ಟನ್ನೇ ಅವರು ಆಚರಣೆಯನ್ನು ಮಾಡ್ತಾರೆ. ಎಲ್ಲಿ ಅವರು ವಾಸ್ತವ್ಯವನ್ನು ಮಾಡ್ತಾರೋ ಅಲ್ಲಿರುವಂಥ ಜನರಿಗೆ ತಮ್ಮ ಜ್ಞಾನವನ್ನು ಹಂಚ್ತಾರೆ. ಅಂದರೆ ನಿತ್ಯ ಪೂಜಾ ಪುನಸ್ಕಾರ ದಾನ ಧರ್ಮಗಳ ಬಗ್ಗೆ ಅರಿವನ್ನು ಮೂಡಿಸ್ತಾರೆ. ಇನ್ನು ಈ ಚಾತುರ್ಮಾಸದಲ್ಲಿ ಪ್ರಥಮ ಏಕಾದಶಿ ದಿವಸ ವೈಷ್ಣವರಿಗೆ, ಹೆಚ್ಚಾಗಿ ವಿಷ್ಣು ದೇವರ ಆರಾಧಕರಿಗೆ ತಪ್ತ ಮುದ್ರಾಧಾರಣೆ ಇರ್ತದೆ. ತಪ್ತ ಮುದ್ರಾಧಾರಣೆ ಅಂದರೆ ಅವರು ಸ್ವಾಮಿಗಳಿಂದ ಮುದ್ರೆಯನ್ನು ಹಾಕಿಸ್ಕೊಳ್ಳೋದು ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಬ್ರಾಹ್ಮಣನಾದವನಿಗೆ ಯಜ್ಞೋಪವೀತ ಧಾರಣೆ ಎಷ್ಟು ಅವಶ್ಯ ಇದೆಯೋ ಅದೇ ರೀತಿಯಾಗಿ ಬೆಂಕಿಯಿಂದ ಕಾಯಿಸಿದಂಥ ಮುದ್ರಾಧಾರಣೆ ಅಷ್ಟೇ ಅನಿವಾರ್ಯ ಅಂಥೇಳಿ ವಾಯುಪುರಾಣದಲ್ಲಿ ಹೇಳ್ತಾರೆ. ವಿಷ್ಣು ಆರಾಧಕರಿಗೆ ಈ ಒಂದು ತಪ್ತ ಮುದ್ರಾಧಾರಣೆ ಬಹಳನೇ ಮುಖ್ಯ. ಪುರಾಣದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ತಪ್ತ ಮುದ್ರಾಧಾರಣೆಯನ್ನು ಮಾಡಿಸಿಕೊಳ್ಳದವನು ಯಜ್ಞೋಪವೀತ ಶಿಖಾ ಊರ್ಧ್ವಪುಂಡ್ರನಾಮಗಳನ್ನು ಧರಿಸಿದರೂ ಸಹ ಯಾವುದೇ ಪ್ರಯೋಜನ ಇಲ್ಲ ಅಂಥೇಳಿ. ಈ ಇಂತಹ ತಪ್ತ ಮುದ್ರಾಧಾರಣೆಯನ್ನು ಪೀಠಾಧಿಪತಿಗಳಿಂದಲೇ ಅಂದರೆ ಸ್ವಾಮಿಗಳಿಂದಲೇ ಹಾಕಿಸ್ಕೊಳ್ಬೇಕು ಅಂಥೇಳಿ ಶಾಸ್ತ್ರ ಹೇಳ್ತದೆ. ತಪ್ತ ಮುದ್ರಾಂಕನ ಮಾಡಿಸಿಕೊಳ್ಳದವನ ನಿತ್ಯ ನೈಮಿತ್ತಿಕ ಶುದ್ಧ ಕರ್ಮಗಳು ವ್ಯರ್ಥ ಅನ್ನಿಸ್ತದ ಅಂಥೇಳಿ ವಶಿಷ್ಠ ಸ್ಮೃತಿಯಲ್ಲಿ ಕೂಡ ಹೇಳ್ತಾರೆ. ಅದಕ್ಕಾಗಿ ಈ ಹೆಚ್ಚಾಗಿ ಇದನ್ನು ವೈಷ್ಣವ ಸಂಪ್ರದಾಯದವರು ಮಾಡಿಸ್ಕೊಳ್ತಾರೆ, ಆದರೆ ಹಾಕಿಸ್ಕೊಳ್ತಾರೆ. ಈ ಮುದ್ರೆಯನ್ನು ಕೇವಲ ಗಂಡಸರು ಮಾತ್ರ ಅಲ್ಲ, ಹೆಣ್ಣು ಮಕ್ಕಳು, ವಿವಾಹದ ಸ್ತ್ರೀಯರು ಹಾಕಿಸ್ಕೊಳ್ಬೇಕು. ಅಂದ್ರೆ ಮಡಿ ಅಡುಗೆಗೆ ಬರ್ತದ.
ಬಾಲಕರು, ಬ್ರಹ್ಮಚಾರಿಗಳು ಎಲ್ಲರೂ ಕೂಡ ಈ ತಪ್ತ ಮುದ್ರಾ ಹಾಕಿಸ್ಕೊಳ್ಳೇಬೇಕು ಅಂಥೇಳಿ. ಮೊದಲೇ ಏಕಾದಶಿ ಹಾಕೋದು ಬಹಳನೇ ಶ್ರೇಷ್ಠ ಅಂತ ಹೇಳ್ತಾರೆ. ಸಾಧ್ಯ ಆಗದಿದ್ದರೆ ಭಾದ್ರಪದ ಶುದ್ಧ ಏಕಾದಶಿ ಕೂಡ ಹಾಕಿಸ್ಕೊಳ್ಬಹುದು. ಅದೂ ಸಾಧ್ಯ ಆಗದೇ ಇದ್ದರೆ ಮೂರನೇ ಏಕಾದಶಿ ಹಾಕಿಸ್ಕೊಳ್ಬೇಕು. ಮೂರು ಏಕಾದಶಿಗಳಲ್ಲಿ ಸಾಧ್ಯವಾಗದಿದ್ದರೆ ಆದಿ ಅಂತ್ಯಗಳಲ್ಲಿ ತಪ್ತ ಮುದ್ರಾ ಧಾರಣೆ ಮಾಡಿಸಿಕೊಳ್ಳೋದು ಕನಿಷ್ಠ ಪಕ್ಷವಾಗಿದೆ ಅಂಥೇಳಿ ಶಾಸ್ತ್ರದಲ್ಲಿ ಸ್ಪಷ್ಟವಾಗಿ ಬರೀತಾರೆ. ಇನ್ನು ಚಾತುರ್ಮಾಸದಲ್ಲಿ ಆಹಾರ ವರ್ಜ್ಯ ವ್ರತಗಳನ್ನು ಮಾಡಬೇಕು. ಅವು ಯಾವುವು ಅಂದರೆ ಮೊದಲೇದು ಶಾಖವ್ರತ, ಕ್ಷೀರವ್ರತ, ದಧಿವ್ರತ ಮತ್ತು ದ್ವಿದಳ ಧಾನ್ಯಗಳ ವ್ರತ. ಇದನ್ನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಈ ಚಾತುರ್ಮಾಸ ಪ್ರಾರಂಭ ಆದಮೇಲೆ ಏನು ಮೊದಲೇ ತಿಂಗಳ ಅದನ್ನು ಆಷಾಢ ಮತ್ತು ಶ್ರಾವಣದ ಅರ್ಧ ಭಾಗ ಬರ್ತದೆ. ಇಲ್ಲಿ ನಾವು ಶಾಖವ್ರತವನ್ನು ಆಚರಣೆಯನ್ನು ಮಾಡ್ತೇವೆ. ಆ ಈ ಶಾಖವ್ರತ ಅಂತಂದರೆ ತರಕಾರಿಗಳನ್ನು, ಹಣ್ಣುಗಳನ್ನು ದೇವರ ನೈವೇದ್ಯಕ್ಕೆ ಬರೋದಿಲ್ಲ. ಯಾವುದೇ ಅಡುಗೆಯನ್ನು ಮಾಡಿದರೂ ಕೂಡ ಯಾವುದೇ ತರಕಾರಿಯೂ ಅಡುಗೆಗೆ ಹಾಕೋದಿಲ್ಲ. ಮತ್ತು ಯಾರು ವ್ರತವನ್ನು ಮಾಡ್ತಾರ ವ್ರತಸ್ಥರು ಈ ಶಾಖವನ್ನು ತಿನ್ನೋದು, ಅಂದರೆ ಯಾವುದೇ ತರಕಾರಿಯನ್ನು ತಿನ್ನೋದಿಲ್ಲ, ಹಣ್ಣುಗಳನ್ನು ತಿನ್ನೋದಿಲ್ಲ. ಕೇವಲ ಮಾವಿನ ಹಣ್ಣುಗಳ ಮಾತ್ರ ನೈವೇದ್ಯಕ್ಕೆ ಬರುತ್ತೆ. ಅಡುಗೆಗೆ ಸಾಸಿವೆ ಹಾಕಲಿಕ್ಕೆ ಬರೋದಿಲ್ಲ. ಕೇವಲ ಜೀರಿಗೆ ಮೆಣಸು ಹಾಕಿನೇ ಅಡುಗೆಯನ್ನು ಮಾಡ್ತಾರೆ. ಇಂಗು ಕೂಡ ಬರೋದಿಲ್ಲ. ಈ ಒಂದು ಮೊದಲೇ ಒಂದು ಚಾತುರ್ಮಾಸದ ಮೊದಲೇ ತಿಂಗಳಲ್ಲಿ ತರಕಾರಿ ಬರೋದಿಲ್ಲ, ಹಣ್ಣು ಬರೋದಿಲ್ಲ, ಕಾಂಡು, ಬೇರು, ದಂಟು, ತೊಗಟೆ, ಎಲೆ, ಸೊಪ್ಪುಗಳು ಬರೋದಿಲ್ಲ, ಹಸಿ ಕೊಬ್ಬರಿ ಬರೋದಿಲ್ಲ, ತೆಂಗಿನಕಾಯಿ ಹಾಕಿ ಅಡುಗೆ ಮಾಡಲಿಕ್ಕೆ ಬರೋದಿಲ್ಲ. ಅದನ್ನು ಪುರಾಣದಲ್ಲಿ ಹೇಳ್ತಾರೆ, ಆಷಾಢ ಮಾಸದಲ್ಲಿ ಶಾಖ ಪದಾರ್ಥಗಳನ್ನು ತಿಂದರೆ ಹದ್ದಿನ ಮಾಂಸ ತಿಂದಂತೆ ಅಂಥೇಳಿ. ಯಾಕೆ ಅಂತಂದರೆ ಆ ಪದಾರ್ಥದಲ್ಲಿ ಕ್ರಿಮಿ ಅಂದರೆ ಈಗ ಹುಳುಗಳಾಗ್ತದಲ್ಲ ತರಕಾರಿಯಲ್ಲಿ, ಗೊತ್ತಿಲ್ಲದೆ ನಾವೇನು ಮಾಡ್ತೀವಿ, ಅಡುಗೆಯನ್ನು ಪದಾರ್ಥಗಳನ್ನು ಮಾಡಿಬಿಡ್ತೀವಿ. ಅವು ನಮ್ಮ ಒಂದು ದೇಹ ಸ್ಥಿತಿಯನ್ನು ಅನಾರೋಗ್ಯದೆಡೆಗೆ ಒಯ್ತದ. ಅದಕ್ಕಾಗಿ ಈ ಈ ಒಂದು ಸಮಯದಲ್ಲಿ ಆದಷ್ಟು ತರಕಾರಿಗಳನ್ನು ತಿನ್ನಬಾರ್ದು ಅನ್ನೋದಕ್ಕೆ ನಮ್ಮ ಪೂರ್ವಜರು ಈ ರೀತಿ ನಿಯಮಗಳನ್ನು ಹಾಕ್ಕೊಟ್ರು. ಆಧ್ಯಾತ್ಮಿಕ ಚೌಕಟ್ಟಿನಲ್ಲಿ ನಮಗೆ ಹಾಕ್ಕೊಟ್ರೆ ಆ ಭಯದಿಂದಾಗಿ ನಾವು ತಿನ್ನೋದಿಲ್ಲ ಅಂಥೇಳಿ. ಈಗ ನೋಡ್ರಿ ಎಷ್ಟು ತರಕಾರಿಯೊಳಗೆ ಹುಳುಗಳು ಎಷ್ಟು ಬರ್ತಾವ ಅಂದರೆ, ಈಗ ಏನು ಮಳೆ ಆಗ್ತದಲ್ಲ, ಆಷಾಢದಲ್ಲಿ ಏನು ಮಳೆ ಸ್ಟಾರ್ಟ್ ಆಗ್ತದಲ್ಲ, ಇದರಲ್ಲಿ ಕ್ರಿಮಿ ಕೀಟಗಳ ಉತ್ಪಾದನೆ ಹೆಚ್ಚಾಗ್ತದಂತ. ಅದಕ್ಕಾಗಿ ನಾವು ಈ ಸಮಯದಲ್ಲಿ ಆದಷ್ಟು ದೇವತೆಗಳಿಗೆ ನೈವೇದ್ಯಕ್ಕೆ ಮಾಡಬಾರ್ದು ಅನ್ನೋ ಒಂದಿನಿಂದ ನಾವು ಕೂಡ ತಿನ್ನಬಾರ್ದು ಅಂಥೇಳಿ. ಕ್ರಿಮಿ ಕೀಟಗಳನ್ನ ಕೊಂದ ಪಾಪ ಬರ್ತದ, ಅದಕ್ಕಾಗಿ ತಿನ್ನಬಾರ್ದು ಅಂಥೇಳಿ. ಇನ್ನು ಎರಡನೇ ತಿಂಗಳಲ್ಲಿ ಮೊಸರು ನೈವೇದ್ಯಕ್ಕೆ ಬರುವುದಿಲ್ಲ. ಅಭಿಷೇಕಕ್ಕೂ ಕೂಡ ನಾವು ಭಾದ್ರಪದ ಮಾಸದಲ್ಲಿ ಮೊಸರನ್ನು ಯಾವುದೇ ಪದಾರ್ಥಕ್ಕೂ ಅಡುಗೆಗೂ ಬಳಸಬಾರ್ದು, ನಾವು ತಿನ್ನಬಾರ್ದು, ದೇವರಿಗೆ ಅಭಿಷೇಕಕ್ಕೂ ಕೂಡ ನೈವೇದ್ಯಕ್ಕೂ ಕೂಡ ಬಳಸಬಾರ್ದು ಮೊಸರು ಅಂಥೇಳಿ. ಅಕಸ್ಮಾತ್ ನಾವು ಮೊಸರನ್ನು ತಿಂದರೆ ಗೋಮಾಂಸವನ್ನು ಭಕ್ಷಿಸಿದ ಪಾಪಕ್ಕೆ ಗುರಿ ಆಗ್ತೇವೆ ಅಂಥೇಳಿ ಪುರಾಣದಲ್ಲಿ ಬರ್ತದೆ. ಯಾಕೆ ಈ ಸಮಯದಲ್ಲಿ ನಾವು ಮೊಸರನ್ನು ತಿನ್ನಬಾರ್ದು ಅಂತಂದರೆ, ದಧಿವ್ರತ ಕಾಲದಲ್ಲಿ ಜಗತ್ತಿನ ಸಮಸ್ತ ಪಾಪಗಳು ಮೊಸರಿನಲ್ಲಿ ಇರ್ತದಂತ. ಅದಕ್ಕಾಗಿ ಆ ಮೊಸರನ್ನು ತಿಂದಾಗ ನಮಗೆ ಆ ಎಲ್ಲ ಸಮಸ್ತ ಪಾಪಗಳು ನಮಗೆ ಅಂಟ್ಕೊಳ್ತದಂತ. ಅದಕ್ಕಾಗಿ ಮೊಸರನ್ನು ಎರಡನೇ ತಿಂಗಳ ಚಾತುರ್ಮಾಸದ ಎರಡನೇ ತಿಂಗಳಲ್ಲಿ ತಿನ್ನಬಾರ್ದು ಅಂಥೇಳಿ. ಇನ್ನು ಮೂರನೇ ತಿಂಗಳಲ್ಲಿ ಹಾಲನ್ನು ನೈವೇದ್ಯಕ್ಕೆ ಇಡುವುದಿಲ್ಲ. ಅದು ಅಶ್ವಯುಜ ಮಾಸದಲ್ಲಿ ದೇವರ ನೈವೇದ್ಯಕ್ಕೆ ಹಾಲು ಬರುವುದಿಲ್ಲ. ಅಡುಗೆಗೂ ಹಾಲು ಹಾಕಬಾರ್ದು, ಕಾಫಿ ಟೀಗೆ ಹಾಲು ಹಾಕ್ಕೊಂಡು ಕುಡಿಬಾರ್ದು. ದೇವರ ಅಭಿಷೇಕಕ್ಕೂ ಕೂಡ ಹಾಲನ್ನು ಬಳಸೋದಿಲ್ಲ. ಆದರೆ ತೆಂಗಿನಕಾಯಿ ಹಾಲು ಬರ್ತದೆ. ತೆಂಗಿನಕಾಯಿಯಿಂದ ರುಬ್ಬಿ ಏನು ಹಾಲು ತೆಗಿತೇವಲ್ಲ, ಅದರಿಂದ ನೀವು ದೇವರ ನೈವೇದ್ಯಕ್ಕೆ ಅಥವಾ ದೇವರ ಅಭಿಷೇಕಕ್ಕೆ ಬಳಸ್ಬೋದು ಅಶ್ವಯುಜ ಮಾಸದಲ್ಲಿ. ಯಾಕೆ ಈ ತಿಂಗಳಲ್ಲಿ ನಾವು ದೇವರ ನೈವೇದ್ಯಕ್ಕೆ ಹಾಲನ್ನು ನೈವೇದ್ಯಕ್ಕೆ ಇಡಬಾರ್ದು ಮತ್ತು ಅಭಿಷೇಕ ಮಾಡಬಾರ್ದು ಅಂದರೆ, ಈ ತಿಂಗಳ ಪೂರ್ತಿ ಮನುಷ್ಯರ ಆರೋಗ್ಯವನ್ನು ಹಾಳು ಮಾಡುವಂಥ ವಸ್ತು ಹಾಲಿನಲ್ಲಿ ಇರ್ತದಂತ. ಯಾವುದೇ ಪ್ರಾಣಿಗಳು ಹಾಲನ್ನು ಬಳಸಬಾರ್ದು. ಕುಡಿದರೆ ಸೆರೆಯನ್ನು ಕುಡಿದಂಥ ಪಾಪಕ್ಕೆ ನಾವು ಗುರಿ ಆಗ್ತೇವಂತೆ. ಅದಕ್ಕಾಗಿ ಈ ಸಮಯದಲ್ಲಿ ನಾವು ಪಾಯಸಗಳಿಗೆ ಹಾಲನ್ನು ಉಪಯೋಗಿಸ್ಬಾರ್ದು. ತೆಂಗಿನ ಹಾಲನ್ನು ಉಪಯೋಗಿಸಿ ನಾವು ಎಲ್ಲದಕ್ಕೂ ಅಂದರೆ ಪಾಯಸ ಮಾಡಲಿಕ್ಕೆ, ಅಭಿಷೇಕ ಮಾಡಲಿಕ್ಕೆ, ನೈವೇದ್ಯಕ್ಕೆ ತೆಂಗಿನ ಹಾಲನ್ನು ಬಳಸ್ಬೋದು. ಇನ್ನು ಕೊನೆಯದಾಗಿ ಅಂದರೆ ಬಹಳನೇ ಧಾನ್ಯಗಳು ಈ ಸಮಯದಲ್ಲಿ.